A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಹಾಗೂ ವೇದಿಕೆ ಮುಂಭಾಗ ಇರ್ತಕ್ಕಂಥ ಎಲ್ಲ ರಾಜೀವ್ ಗೌಡ್ರೆ, ಸಂಪತ್ ಅವರೇ, ಎಲ್ಲ ಗಣ್ಯರು, ಬಹಳ ಮುಖ್ಯವಾಗಿ ನಾವು ನೀವೆಲ್ಲ ಗಮನಿಸಬೇಕಾದೇನಪ್ಪ ಅಂತ ಹೇಳಿದ್ರೆ, ಜಗಜ್ಯೋತಿ ಬಸವಣ್ಣವರು ಜನನಾಗಿ ನಾಡಿನಲ್ಲಿ ಎಂಟುನೂರ ತೊಂಬತ್ತೆರಡು ವರ್ಷ ಆಯಿತು. ಹನ್ನೆರಡನೇ ಶತಮಾನ, ಇದು ಇಪ್ಪತ್ತೊಂದನೇ ಶತಮಾನ. ಎಂಟುನೂರ ತೊಂಬತ್ತೆರಡು ವರ್ಷದ ಹಿಂದೆ ಜನಿಸಿದಂತ ಜಗಜ್ಯೋತಿ ಬಸವಣ್ಣವರು ಬಹಳ ಅನೇಕ ಆ, ಹೋರಾಟವನ್ನು ಮಾಡುವ ಮುಖಾಂತರ ದೈವೇ ಧರ್ಮದ ಮೂಲವಯ್ಯ, ಕಳಬೇಡ ಕೊಲಬೇಡ ಹುಸಿಯ ನುಡಿಯಲು ಬೇಡ, ಇವ ನಾರವ ಇವ ನಾರವ ಇವ ನಾರವ ಎಂದೆನಿಸಿದರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವ ಎಂದೆನಿಸಯ್ಯ, ಕೂಡಲ ಸಂಗಮ ದೇವ ಅಂತಕ್ಕಂತಹ ಅನೇಕ ವಚನಗಳ ಅಡಿಯಲ್ಲಿ ಒಂದು ಕ್ರಾಂತಿಕಾರಿ ಒಂದು ಬದಲಾವಣೆಯನ್ನೇ ಸಮಾಜದಲ್ಲಿ ಮಾಡ್ತಾರೆ. ಯಾಕೆ ಈ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೀನಿ ಅಂತ ಹೇಳಿದ್ರೆ, ಸಾಕಷ್ಟು ಅಸ್ಪೃಶ್ಯತೆಗೆ ಒಳಗಾದಂತಹ ಈ ಜಗತ್ತಿನಲ್ಲಿ, ಸಾಕಷ್ಟು ತಾರತಮ್ಯವನ್ನು ಒಳಗೊಂಡಂತ ಈ ದೇಶದಲ್ಲಿ, ಸಾಕಷ್ಟು ಮಡಿವಂತಿಕೆಯಿಂದ ಇದ್ದಂತ ದೇಶದಲ್ಲಿ, ಯಾವ ವರ್ಣಭೇದ, ಜಾತಿ ಭೇದ, ಧರ್ಮ ಭೇದ ಇಂಥ ಭೇದಗಳಿದ್ದಂಥ ಸಂದರ್ಭದಲ್ಲಿ ಅನುಭವ ಜಗತ್ತಿನ ಪ್ರಪ್ರಥಮ ಪಾರ್ಲಿಮೆಂಟ್ ಅನುಭವ ಮಂಟಪದಲ್ಲಿ ಜಗಜ್ಯೋತಿ ಬಸವಣ್ಣವರು ತಿಳಿ ಹೇಳ್ತಾರೆ. ಆ ಯಾಕೆ ಇವ್ರನ್ನೆಲ್ಲ ಬೇರೆ ಮಾಡ್ತಾರೆ? ಇವರು ಸಹ ನಮಗೆ ಕಣ್ಣು, ಕಿವಿ, ಮೂಗು, ಪಂಚೇಂದ್ರಿಯಗಳಿದೆ, ಅವ್ರಿಗೂ ಮನಸ್ಸು ಅಂತಕ್ಕಂಥದ್ದಿದೆ. ಯಾಕೆ ಇವ್ರನ್ನ ತಾರತಮ್ಯ ಮಾಡಬಾರ್ದು? ಮಾನವ ಹಕ್ಕುಗಳು ಉಲ್ಲಂಘನೆ ಆಗ್ಬಾರ್ದು, ಮಾನವ ಮೌಲ್ಯಗಳು ಕುಸಿಬಾರ್ದು, ಇವರು ನಮ್ಮವರು ಅಂತೇಳಿ ಇರ್ತಕ್ಕಂಥ ಒಂದು ಹೋರಾಟವನ್ನು ಮಾಡಿದಂಥ ಸಂದರ್ಭದಲ್ಲಿ ಅವತ್ತು ಇದ್ದಂತಹ ಕೊಂಡಿ ಮಂಚಯನ್ನು ಒಳಗೊಂಡಂತೆ ಅನೇಕ ಆ, ಕೆಲವು ಸಂಪ್ರದಾಯವಾದಿಗಳು ಅವತ್ತು ಬಹಳ ಬಸವಣ್ಣವರ ವಿರುದ್ಧ ಆ ಕಲ್ಯಾಣ ಕ್ರಾಂತಿಯಲ್ಲಿ ತೊಡಗುತ್ತಾರೆ. ಆಗ ಬಸವಣ್ಣವ್ರು ಹೇಳ್ತಾರೆ, ಇವ ನಾರವ ಇವ ನಾರವ ಇವ ನಾರವ ಎಂದೆನಿಸಿದರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವ ಎಂದೆನಿಸಯ್ಯ, ಇವರು ನಮ್ಮ ಮನೆಯ ಮಕ್ಕಳೆಂದೆನಿಸಯ್ಯ ಅಂತೇಳಿ ಅವತ್ತೊಂದು ದಿವಸ ಅನೇಕ ದಲಿತ ಕೇರಿಗಳಿಗೆ ಹೋಗ್ತಾರೆ. ಅವತ್ತು ಅಸ್ಪೃಶ್ಯತೆ ನಿವಾರಣೆ ಮಾಡಬೇಕು ಅಂತೇಳಿ ಅವತ್ತು ಮುಟ್ಸಿದ್ರೆ, ಅವ್ರು ಮುಟ್ಸ್ಕೊಂಡ್ರೆ ಒಂದು ಪಾಪ ಬರ್ತದೆ, ಅವ್ರು ನೋಡಿದ್ರೆ ನಮಗೆ ದರಿದ್ರ ಬರ್ತದೆ ಅಂತಕ್ಕಂಥ ಕೀಳರಿಮೆ ಒಂದು ತಪ್ಪು ಅಭಿಪ್ರಾಯ ಇರ್ತದೆ. ಅದನ್ನೆಲ್ಲ ಹೋಗ್ಲಾಡಿಸ್ಬೇಕು ಅಂತೇಳಿ ಬಸವಣ್ಣವರು ಅವರು ಸಹ ಮನುಷ್ಯರು ಅಂತೇಳಿ ಅವರಿಗೆಲ್ಲ ಸಮಾನತೆಯನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ. ಮಹಿಳೆಯರಿಗೆ ಸ್ವಾತಂತ್ರ್ಯ ಇರಲಿಲ್ಲ, ಮಹಿಳೆಯರ ಮನೆ ಬಿಟ್ಟು ಆಚೆ ಬರೋಂಗಿರ್ಲಿಲ್ಲ. ಇವತ್ತು ನೋಡಿ, ಮಹಿಳೆಯರು ನಮ್ಮ ಜಯಕುಮಾರ್ ಶ್ರೀ ಶ್ರೀಮತಿಯವರವರು ಎಷ್ಟು ಚೆನ್ನಾಗಿ ನಿರೂಪಣೆಯನ್ನು ಮಾಡ್ತಾ ಇದ್ದಾರೆ. ಸ್ವಾತಂತ್ರ್ಯ ಇರಲಿಲ್ಲ, ಮನೆಯೊಳಗೆ ಸೇರ್ಕೊಂಡ್ಬಿಟ್ಟಿದ್ರು. ಅವತ್ತಿನ ದಿವಸ ಬಸವಣ್ಣವರು ಅವರಿಗೆ ಗಡ್ಡ ಮೀಸೆ ಬಂದರೆ ಗಂಡೆಂಬರು, ಜಡೆ ಮದುವೆ ಬಂದ್ರೆ ಹೆಣ್ಣೆಂಬರು, ಅದನ್ನ ಬಿಟ್ಟು ತಾರತಮ್ಯ ಬೇಡ, ಅವರು ಸಹ ಮಹಿಳೆಯರಿಗೂ ಪುರುಷರಷ್ಟೇ ಸಮಾನತೆ ಬೇಕು ಅಂತಕ್ಕಂಥ ಉದ್ದೇಶದಿಂದ ಬಸವಣ್ಣವರು ಆ ಮಹಿಳೆಯರಿಗೆ ಸ್ವಾತಂತ್ರ್ಯವನ್ನು ತಂದುಕೊಡ್ತಾರೆ. ಅದಕ್ಕೆ ಅವ್ರನ್ನ ಮಹಿಳೆಯರ ಸ್ತ್ರೀ ಕುಲೋದ್ಧಾರಕ ಅಂತಕ್ಕಂಥ ಮಾತನ್ನು ಹೇಳ್ತಾರೆ.
ಚೂರು ನಿಂತೊಳ್ಳಿ.
ದಲಿತರನ್ನ ಸುಧಾರಣೆ ಮಾಡೋದ್ರಿಂದ ದಲಿತೋದ್ಧಾರಕ ಅಂತಕ್ಕಂಥ ಮಾತು ಬರ್ತದೆ. ಅದ್ರ ಜೊತೆಯಲ್ಲಿ ದೈವೇ ಧರ್ಮದ ಮೂಲವಯ್ಯ ಅಂತ ಅಂತಕ್ಕಂಥ ಮಾತನ್ನು ಹೇಳ್ತಾರೆ. ಧರ್ಮದ ಮೂಲ ಯಾವುದು ಅಂತ ಹೇಳಿದ್ರೆ, ನಾವು ಒಬ್ಬೊಬ್ರು ಒಂದೊಂದು ಪುಸ್ತಕ ಹೇಳ್ತೀವಿ. ನಮ್ಗೆ ಬೈಬಲ್ ದೊಡ್ಡದು, ನಮ್ಗೆ ಈ ಗ್ರಂಥ ದೊಡ್ಡದು, ನಮ್ಗೆ ಮತ್ತೊಂದು ಗ್ರಂಥ ದೊಡ್ಡದು, ಈ ಪುಸ್ತಕ ದೊಡ್ಡದು ಅಂತ ಹೇಳ್ತೀವಿ. ಆದ್ರೆ ಅವ್ರು ಹೇಳ್ತಾರೆ ಕೈಂಡ್ನೆಸ್ ಅಂತಕ್ಕಂಥದ್ದು, ಹೃದಯದಲ್ಲಿ ಮಾನವೀಯತೆ ಇದ್ರೆ ಮಾನವೀಯ ಧರ್ಮದ ಮೂಲವಯ್ಯ ಅಂತಕ್ಕಂಥದ್ದು. ಧರ್ಮದ ಮೂಲ ಯಾವ್ದಪ್ಪ ಅಂತ ಹೇಳಿದ್ರೆ ದಯೆ ಅಂತಕ್ಕಂಥದ್ದು, ಕೈಂಡ್ನೆಸ್ ಅಂತಕ್ಕಂಥದ್ದು ಅವತ್ತನ್ನೇ ಹೇಳಿದ್ರು. ಅದನ್ನ ನಾವು ಇನ್ನುವೇ ಅದು ಬರೀ ಹೇಳುದೇ ಆಗದೆ ಇದು ಪಾಲನೆ ಮಾಡಲಿಕ್ಕೆ ಆಗ್ತಾನೆ ಇಲ್ಲ. ಜಗತ್ತಿನ ನೂರ ನಲವತ್ತು ಕೋಟಿ ಜನಸಂಖ್ಯೆ, ಆ ಭಾರತ ದೇಶದ ಜಗತ್ತಿನ ಸುಮಾರು ಏಳ್ನೂರು ಎಂಟುನೂರು ಕೋಟಿ ಜನಸಂಖ್ಯೆ ಇದ್ರೂ ಇವತ್ತಿಗೂ ಸಹ ಸಾವಿರಾರು ವರ್ಷಗಳ ಕಳೆದು ಅರಿವನ್ನು ಮೂಡಿಸೋದೇ ಆಗ್ತಾ ಬರ್ತಾ ಇದೆ, ಭಾಷಣ ಮಾಡೋದೇ ಆಗ್ತಾ ಇದೆ. ಆದ್ರೆ ಒಬ್ರು ಕಂಡ್ರೆ ಒಬ್ಬರಲ್ಲಿ ದ್ವೇಷ ಅಂತ ಅಸೂಯೆ ಅಂತಕ್ಕಂಥದ್ದು, ತಾರತಮ್ಯ ಅಂತಕ್ಕಂಥದ್ದು ಇವತ್ತಿಗೂ ಸಹ ಸಾಕಷ್ಟು ತಾಂಡ ಮಾಡ್ತಾ ಇದೆ. ಹಾಗಾಗಿ ಬಂಧುಗಳೇ, ನಮ್ಮ ನಮ್ಮ ಭಾಗಗಳಲ್ಲಿ ಬಸವಣ್ಣವರು ಹಾಕೊಟ್ಟಂತ ಮಾರ್ಗದರ್ಶನವನ್ನ, ಬಸವಣ್ಣವರು ಹೇಳುವಂಥದ್ದು ನಮ್ಮ ಮನೆಗಳಲ್ಲಿ, ಮನೆಗಳಲ್ಲಿ, ಆಚರಣೆಗಳಲ್ಲಿ ಇದ್ದಾಗ ಮಾತ್ರ ಒಂದು ಸದೃಢ ಭವ್ಯ ಭಾರತ ಸಮಾಜವನ್ನು ಕಾಣೋಕೆ ಸಾಧ್ಯವಾಗ್ತದೆ. ಹಂಗಾಗಿ ಬಸವಣ್ಣವರು ಯಾವುದೇ ಒಂದು ಜಾತಿಗೆ ಸೀಮಿತವಾದವರಲ್ಲ, ಯಾವುದೇ ಒಂದು ಧರ್ಮಕ್ಕೆ ಸೀಮಿತವಾದಂಥವರಲ್ಲ, ಇಡೀ ಮನುಕುಲದ ಉದ್ಧಾರಕ ಬಸವಣ್ಣವರು ಅಲ್ವಾ ಏನ್ ಮೇಡಮ್? ಹಂಗಾಗಿ ನಾವು ಅದನ್ನ ನಾವು ಫಾಲೋ ಮಾಡಬೇಕು ಅಂತಕ್ಕಂಥ ಮಾತು. ಹಂಗಾಗಿ ಬಸವಣ್ಣವರು ಏಳ್ನೂರ ಎಪ್ಪತ್ತು ಸಮುದಾಯಗಳನ್ನ ಅನುಭವ ಮಂಟಪದಲ್ಲಿ ಕುಮಾರ ಗುಂಡಯ್ಯ ಆಗ್ಬೋದು, ಮಾದಾರ ಕೇತಯ್ಯ ಆಗ್ಬೋದು, ಹಾಗೆ ಇತರ ಎಲ್ಲ ಸಮುದಾಯದವ್ರನ್ನ ಆ ಒಂದು ಕಡೆ ಕಲೆ ಹಾಕಿ ಎಲ್ಲರಿಗೂ ಸಹ ಸಮಾನತೆಯನ್ನು ಕೊಡುವಂತ ಕೆಲಸವನ್ನು ಮಾಡ್ತಾರೆ. ಇವತ್ತು ನೋಡಿ, ಒಕ್ಕಲಿಗ ಮುದ್ದಣ್ಣ, ಒಕ್ಕಲತನ ಮಾಡ್ತಕ್ಕಂಥವ್ರು ಅವರಿಗೆ ಒಕ್ಕಲಿಗ ಮುದ್ದಣ್ಣ ಅಂತಕ್ಕಂತಹ ಒಂದು ಬಿರುದನ್ನ ಕೊಟ್ಟು ಅನುಭವ ಮಂಟಪದಲ್ಲಿ ಸ್ಥಾನಮಾನವನ್ನು ಕೊಟ್ಟರು ಅಲ್ವಾ? ಅದ್ರ ಜೊತೆಗೆ ಏನು ನಾವು ಸ್ವಾತಂತ್ರ್ಯ ಬಂದು ಇಷ್ಟು ವರ್ಷ ಆದ್ಮೇಲೆ ಆ ಮಂಗಳ ಮುಖಿಯರಿಗೆ ಸ್ಥಾನಮಾನ ಅಂತಕ್ಕಂಥದ್ದು ಮಂಜಣ್ಣ. ಅವರು ಪಶುಗಳ ತರ ಇದ್ರು. ಏನ್ ಮೇಡಮ್, ಎರಡ್ ಸಾವಿರದ ಹತ್ತು ವರ್ಷಗಳ ಹಿಂದೆ ಅವ್ರಿಗೆ ರೇಷನ್ ಕಾರ್ಡ್ ಇರಲಿಲ್ಲ, ವೋಟರ್ ಕಾರ್ಡ್ ಇರಲಿಲ್ಲ, ಯಾವುದೇ ಸವಲತ್ತುಗಳು ಇರಲಿಲ್ಲ. ಆದ್ರೆ ಬಸವಣ್ಣವರ ಹನ್ನೆರಡನೇ ಶತಮಾನದಲ್ಲಿ ಒಬ್ಬ ಮಂಗಳಮುಖಿ, ಬಹುರೂಪಿ ಚೌಡಯ್ಯ ಅಂತಕ್ಕಂಥ ಒಬ್ಬ ಮಂಗಳಮುಖಿಗೆ ನೃತ್ಯ ಮಾಡುವ ಕಾಯಕವನ್ನು ಕೊಟ್ಟು ಅವತ್ತು ಇವತ್ತೇನು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಅಂತ ಹೇಳ್ತೀವಿ, ಅವತ್ತೊಂದು ದಿವಸನೇ ಆ ಸಚಿವಾಲಯದ ಒಂದು ಮುಖ್ಯ ಸ್ಥಾನವನ್ನ ಬಸವಣ್ಣವರು ಅನುಭವ ಮಂಟಪದಲ್ಲಿ ಕೊಟ್ಟಿದ್ರು. ಹೊಡಿಬೇಕು ಚಪ್ಪಾಳೆ ತಾವೆಲ್ಲ ಅಂತ. ನಮಗಲ್ಲ ಒಂದು ವ್ಯವಸ್ಥೆ ಎಂತ ಶ್ರಮ ಪಟ್ಟಿದ್ರು ಅವತ್ತು ಅಂತಕ್ಕಂಥದ್ದು. ಇದನ್ನ ನಾವು.